ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. 2017ರಲ್ಲಿ ದಿಢೀರನೆ ಒಂದು ಸುದ್ದಿ ಹಲ್ಚಲ್ ಎಬ್ಸಿತ್ತು. ಕಿರುತೆರೆ ನಟಿಯೊಬ್ಬರ ಮದುವೆ ಮುರಿದು ಬೀಳೋದಕ್ಕೆ ನಟಿ ಕಾರುಣ್ಯ ರಾಮ್ ಅವರೇ ಕಾರಣ ಅನ್ನೋ ಆರೋಪ ಕೇಳಿಬಂದಿತ್ತು. ಅದು ದೊಡ್ಡ ವಿವಾದವನ್ನ ಹುಟ್ಟುಹಾಕಿತ್ತು. ಈ ವೇಳೆ ಕಾರುಣ್ಯ ರಾಮ್ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಎಷ್ಟೋ ಮಂದಿ ಏನೇನೋ ಮಾತನಾಡಿದ್ರು, ಕಾರುಣ್ಯ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡಿದ್ರು. ಆದರೆ ನಟಿ ಕಾರುಣ್ಯ ಮಾತ್ರ ಯಾವುದಕ್ಕೂ ರಿಯಾಕ್ಟ್ ಮಾಡಲಿಲ್ಲ. ಯಾಕೆ ಅಂದರೆ ಸತ್ಯ ಏನು ಅನ್ನೋದು ನಟಿ ಕಾರುಣ್ಯಗೆ ಮಾತ್ರ ಗೊತ್ತಿತ್ತು. ಸ್ಯಾಂಡಲ್ವುಡ್ ನಟಿ ಕಾರುಣ್ಯ ರಾಮ್ ಕನ್ನಡ ಕಿರುತೆರೆ ನಟಿಗೆ ಕಾಟ ಕೊಡ್ತಾ ಇದ್ದಾರೆ ಅಂತಾನು ಕೆಲವು ನ್ಯೂಸ್ ಚಾನೆಲ್ಗಳು ಸುದ್ದಿ ಪ್ರಸಾರ ಮಾಡಿದವು. ಈ ಬಗ್ಗೆ ಅಂದಿನ ಕಾಲದಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕುಮುದ ಪಾತ್ರಧಾರಿ ನಟಿ ಅನಿಕಾ ಸಿಂಧ್ಯಾ ಆರೋಪಗಳ ಸುರಿಮಳೆಗೈದಿದ್ದಾರೆ. ನನಗೆ ನಟಿ ಕಾರುಣ್ಯ ರಾಮ್ ಕಾಟ ಕೊಡ್ತಾ ಇದ್ದಾರೆ ಅಂತ ದೂರಿದ್ರು. ನಟಿ ಅನಿಕಾ ಸಿಂಧ್ಯಾ ಇಂತಹ ಗಂಭೀರ ಆರೋಪ ಮಾಡುವುದಕ್ಕೂ ಕೇವಲ 11 ದಿನಗಳ ಹಿಂದೆಯಷ್ಟೇ ಉದ್ಯಮಿ ಸಚಿನ್ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು. ಆ ಫೋಟೋಗಳನ್ನು ತಮ್ಮ ಫೇಸ್ಬುಕ್ ಖಾತೆಯಲ್ಲಿಯೂ ಹಾಕೊಂಡಿದ್ರು. ಇದಾದ ಕೆಲವೇ ದಿನಗಳಲ್ಲಿ ಅನಿಕಾ ಕಾರುಣ್ಯ ರಾವ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ತನ್ನ ಎಂಗೇಜ್ಮೆಂಟ್ ಫೋಟೋಗಳನ್ನು ನೋಡಿ ಉದ್ಯಮಿ ಸಚಿನ್ ಕುಟುಂಬಕ್ಕೆ ಕರೆ ಮಾಡಿ ಅವರ ಪ್ರೇಮಿ ನಾನು ಅಂತ ಹೇಳಿ ತೊಂದರೆ ಕೊಡ್ತಾ ಇದ್ದಾರೆ. ಅಲ್ಲದೆ ಸಚಿನ್ ಅವರ ತಾಯಿ ಬಳಿ ಮಗನೊಂದಿಗೆ ಮದುವೆ ಮಾಡಿಕೊಡಿ ಅಂತ ಹೇಳಿದ್ದಾರೆಂದು ಆರೋಪಿಸಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ನಟಿ ಕಾರುಣ್ಯ ರಾಮ್ ಬಗ್ಗೆ ಹತ್ತಾರು ಸುದ್ದಿ ಹರಿದಾಡಿದ್ವು. ಆದರೆ ಇದ್ಯಾವುದಕ್ಕೂ ನಟಿ ಕಾರುಣ್ಯ ರಿಯಾಕ್ಟ್ ಮಾಡಿರಲಿಲ್ಲ. ಮುಂದೊಂದು ದಿನ ಬರುತ್ತೆ, ಆಗ ಎಲ್ಲವನ್ನ ಹೇಳ್ಕೊಂಡ್ರೆ ಆಯ್ತು ಅಂತ ಸುಮ್ಮನಿದ್ರು. ಈಗ ತಮ್ಮ ಮನಸ್ಸಲ್ಲಿರೋ ಅಸಲಿ ಸತ್ಯ ಹೊರಹಾಕಿದ್ದಾರೆ. ತಮ್ಮ ಮದುವೆ ಮುರಿದು ಬಿದ್ದಿದ್ದು ಯಾಕೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, 2017ರಲ್ಲಿ ಈ ವಿವಾದ ಎದ್ದಾಗ ಕಾರುಣ್ಯ ರಾಮ್ ಕೈಯಲ್ಲಿ ಒಳ್ಳೊಳ್ಳೆ ಸಿನಿಮಾಗಳಿದ್ವು. ಅಲ್ಲದೆ ಬಿಗ್ ಬಾಸ್ ರಿಯಾಲಿಟಿ ಶೋ ಅಂತೆಲ್ಲ ಹೋಗು ಬಂದಿದ್ರು. ಈ ವೇಳೆಗೆ ಇಂಥದ್ದೊಂದು ವಿವಾದದಲ್ಲಿ ಸಿಲುಕಾಕೊಂಡಿದ್ರು. ಆಗ ಕಾರುಣ್ಯ ರಾಮ್ ಪ್ರತಿಕ್ರಿಯೆ ನೀಡೋದಕ್ಕೆ ಮುಂದಾಗದೇ ಇದ್ದಿದ್ದು ಅಂದು ಹಲವು ಅನುಮಾನಗಳನ್ನ ಹುಟ್ಟುಹಾಕಿತ್ತು. ತುಂಬಾ ಒಳ್ಳೆ ಹೆಸರಿದ್ದಾಗ ಮತ್ತೆ ನನ್ನ ಹೆಸರನ್ನೇ ಬಳಸಿಕೊಂಡು ವಿವಾದ ಮಾಡ್ತಾರೆ. 2017 ಡಿಸೆಂಬರ್ 1ನೇ ತಾರೀಕು, ಅದನ್ನ ನಾನು ಹೇಗೆ ಮರೆಯೋದಕ್ಕೆ ಅದಕ್ಕೇನೋ ಸಂಬಂಧ ಇದೆ, ನಾನೇನೋ ಮಾಡಿದ್ದೀನಿ, ನನ್ನದು ಅದರಲ್ಲಿ ಏನೋ ಭಾಗ ಇದೆ ಅಂತಾರೆ. ನಾನು ಪ್ರತಿಕ್ರಿಯೆ ನೀಡೋದ್ರಲ್ಲಿ ಅರ್ಥ ಇದೆ. ನನ್ನ ಪಾತ್ರವೇ ಇಲ್ಲ ಅಂದಮೇಲೆ ಏನಂತ ರಿಯಾಕ್ಟ್ ಮಾಡಲಿ, ಏನು ಸ್ಪಷ್ಟನೆ ಕೊಡಲಿ? ಈ ಕಾರಣಕ್ಕೆ ನಾನದನ್ನು ಅಲ್ಲಿಗೆ ಬಿಟ್ಟುಬಿಟ್ಟೆ. ಲೈಫ್ ಏನೋ ತಿರುವು ತಗೊಂಡು ಒಳ್ಳೆ ಸಿನಿಮಾ ಮಾಡ್ಕೊಂಡಿದ್ದಾಗ ನನ್ನ ಹೆಸರನ್ನ ಬಳಸ್ಕೊಂಡು ಹೀಗೆ ಮಾಡಿದ್ದು ತುಂಬಾನೇ ತಪ್ಪು. ರಿಯಾಲಿಟಿ ಗೊತ್ತಿಲ್ಲ, ನನಗೂ ತಂಗಿ ಇದ್ದಾಳೆ. ಹೆಣ್ಮಕ್ಳು ಕೆಲವೊಮ್ಮೆ ಮೋಸ ಹೋಗ್ತಾರೆ, ಇಲ್ಲ ಅಂತಲ್ಲ. ಆ ಟೈಮ್ನಲ್ಲಿ ಅವರು ಸಡನ್ ಆಗಿ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಹಾಗೆ ತೆಗೆದುಕೊಳ್ಬಾರ್ದು.
ಸ್ವಲ್ಪ ಆಲೋಚನೆ ಮಾಡಿ ತೆಗೆದುಕೊಂಡಿದ್ರೆ ಅವರಿಗೂ ರಿಯಾಲಿಟಿ ಗೊತ್ತಾಗ್ತಾ ಇತ್ತೇನೋ ಅಂತ ಕಾರುಣ್ಯ ರಾಮ್ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿವಾದದ ಬಳಿಕ ನಾನೇ ನಟಿ ಕುಮುದಾರನ್ನ ಭೇಟಿ ಮಾಡಿ ಕ್ಲಾರಿಟಿ ಕೊಟ್ಟೆ. ನನಗೆ ಆಕೆ ಯಾರು ಅಂತಾನೆ ಗೊತ್ತಿರಲಿಲ್ಲ. ಆ ಟೈಮ್ನಲ್ಲಿ ನನಗೆ ಬೇಡದೇ ಇರೋದನ್ನ ನಾನು ಯಾಕೆ ಪ್ರತಿಕ್ರಿಯೆ ಕೊಡಲಿ ಅಂತ ಸುಮ್ಮನಿದ್ದೆ. ನ್ಯೂಸ್ನಲ್ಲಿ ಬರ್ತಾ ಇತ್ತು, ನಾನೊಬ್ಬರಿಗೆ ಮಾತ್ರ ಕ್ಲಾರಿಟಿ ಕೊಟ್ಟಿದ್ದೆ. ಆ ವ್ಯಕ್ತಿಯ ಜೊತೆ ಒಂದು ಫೋಟೋ ತೋರಿಸಿ ನಾನೇನಾದರೂ ತಪ್ಪು ಮಾಡಿದ್ರೆ ನಾನು ಒಪ್ಕೊಳ್ತೀನಿ. ಅಂತೆ ಕಂತೆಗೆ ಏನು ಪ್ರತಿಕ್ರಿಯೆ ಕೊಡ್ತೀರಾ? ಒಂದು ಫೋಟೋನಾದರೂ ಇದೆಯಾ? ಇಲ್ಲ ಯಾರಾದರೂ ಬಂದು ಈ ವ್ಯಕ್ತಿಗೂ ಆಕೆಗೂ ಇತ್ತಪ್ಪ ಅಂತ ಹೇಳಿದ್ದಾರಾ? ಇಲ್ಲ ಅಲ್ವಾ? ಈ ಘಟನೆ ನಡೆದ 4-5 ದಿನ ಆದಮೇಲೆ ಆ ಹುಡುಗಿಗೆ ಕೇಳಿದೆ, ಯಾಕೆ ಹೀಗೆ ಮಾಡಿದ್ರಿ, ಹೀಗೆ ಮಾಡಿದ್ದು ತಪ್ಪಲ್ವಾ ಅಂತ. ಆಗ ಅವರ ಮನೆಯವರೆಲ್ಲ ಸೇರಿ ಸುಮ್ಮನಾಗ್ಸಿದ್ರು. ಜೀವನದಲ್ಲಿ ಯಾರಾದರೂ ತಮ್ಮ ಪಾಡಿಗೆ ತಾವು ಒಳ್ಳೆ ಕೆಲಸ ಮಾಡ್ಕೊಂಡಿರ್ತಾರೆ ಅಂದರೆ ಕಾಲೆಳೆಯೋದಕ್ಕೆ ಜನ ಕಾಯ್ತಿರ್ತಾರೆ. ನನ್ನ ಜೀವನದಲ್ಲೂ ಇದೇ ಕೆಲಸ ಮಾಡಿದ್ರು. ಆಮೇಲೆ ಆ ಹುಡುಗಿಗೆ ಅರ್ಥ ಆಗಿ ಆ ಹುಡುಗಿನೂ ಸಾರಿ ಕೇಳಿ ನಿಮಗೆ ಒಳ್ಳೇದಾಗುತ್ತೆ ಅಂದಿದ್ರು. ಹಾಗೆ ಅಂದು ವಿವಾದದಲ್ಲಿ ಕೇಳಿ ಬಂದಿದ್ದ ಉದ್ಯಮಿ ಕಾರುಣ್ಯ ರಾಮ್ಗೆ ಕಾರು ಬಂಗ್ಲೆ ಕೊಡಿಸಿದ್ದಾರೆ ಅನ್ನೋ ಮಾತು ಕೇಳಿ ಬಂದಿತ್ತು. ಇದು ಕಾರುಣ್ಯ ರಾಮ್ ಹೆಸರಿಗೆ ದೊಡ್ಡ ಡ್ಯಾಮೇಜ್ ಮಾಡ್ತು. ಆದರೆ ಅಸಲಿ ಕಥೆಯೇ ಬೇರೆ. ಯಾವ ಬಂಗ್ಲೆಯೂ ಇಲ್ಲ, ಕಾರೂ ಇಲ್ಲ. ಫಸ್ಟ್ ಆಫ್ ಆಲ್ ಆತ ದೊಡ್ಡ ಉದ್ಯಮಿಯೇ ಅಲ್ಲ. ಆದರೂ ಕೂಡ ನಟಿ ಕಾರುಣ್ಯ ಹೆಸರಲ್ಲಿ ತಳುಕು ಹಾಕೊಂಡಿತ್ತು. ಆತ್ಮೀಯರೇ, ನಟಿ ಕಾರುಣ್ಯ ಬದುಕಲ್ಲಿ ಹೊರಗಿನವರಿಗಿಂತ ಜೊತೆಗಿದ್ದವರೇ ಆಟ ಆಡಿದ್ದು ಜಾಸ್ತಿ. ಹೀಗಾಗಿ ಇವತ್ತಿಗೂ ಕೂಡ ಒಬ್ಬೇ ಒಬ್ಬ ಬೆಸ್ಟ್ ಫ್ರೆಂಡ್ ಮಾಡಿಕೊಂಡಿಲ್ಲ. ಬೆಸ್ಟ್ ಫ್ರೆಂಡ್ ಅಂದ್ಕೊಂಡವರೆಲ್ಲ ಕಷ್ಟ ಕಾಲದಲ್ಲಿ ಬಿಟ್ಟು ಹೋದ್ರು. ನಾನು ಕೆಳಗೆ ಬಿದ್ದಾಗ, ನನಗೇನೂ ಇಲ್ಲದೆ ಇದ್ದಾಗ ಯಾರೂ ಬಂದು ಜೊತೆಗೆ ನಿಲ್ಲಲಿಲ್ಲ. ನಾನು ಯಾರನ್ನೂ ನಂಬೋದೇ ಇಲ್ಲ ಅಂದಿದ್ದಾರೆ. ಸದ್ಯ ನಟಿ ಒಬ್ಬಂಟಿಯಾಗಿದ್ದು ಮನೆ ತಂಗಿ ಅಂತ ತಮ್ಮದೇ ಪ್ರಪಂಚ ಕಟ್ಕೊಂಡಿದ್ದಾರೆ. ಸಿನಿಮಾಗಳಲ್ಲೂ ಹೆಚ್ಚಿನ ಅವಕಾಶ ಸಿಗ್ತಾ ಇಲ್ಲ, ಕಿರುತೆರೆಗೂ ಬಂದಿಲ್ಲ. ಆದರೂ ಸೆಲೆಬ್ರಿಟಿ ಅನ್ನೋ ಹವಾ ಕಮ್ಮಿ ಆಗಿಲ್ಲ. ದೊಡ್ಡ ದೊಡ್ಡ ಸಿನಿಮಾ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳೋ ಕಾರುಣ್ಯ ಅದೆಷ್ಟೋ ಹುಡುಗರ ಪಾಲಿನ ಹಾಟ್ ಫೇವರೇಟ್. ಮದುವೆ ವಯಸ್ಸು ಬಂದರೂ ಇನ್ನೂ ಮದುವೆ ನಿರ್ಧಾರ ಮಾಡಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.